Geetha ಸಂಸಾರ ಸಂತೆಗೆ ಸ್ವಾಗತ. ನಮ್ಮ ದೇಹದ ಪ್ರತಿಯೊಂದು ಅಂಗದ ಆರೋಗ್ಯವನ್ನು ಸರಿಯಾಗಿ ಕಾಯ್ದುಕೊಳ್ಳುವಲ್ಲಿ ಅಗಸೆ ಬೀಜ ತುಂಬಾ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಅಗಸೆ ಬೀಜ ಎಷ್ಟು ಒಳ್ಳೆಯದು ಅಂತ ಅಂದರೆ, ಇದನ್ನು ಸರಿಯಾಗಿ ನಾವು ನಿಯಮಿತವಾಗಿ ತಗೊಳ್ತಾ ಬಂದರೆ ನಮಗೆ ಹೃದಯ ಸಂಬಂಧಿ ಕಾಯಿಲೆಗಳು ಯಾವುದೂ ಬರೋದಿಲ್ಲ. ಯಾಕಂದರೆ ಅಗಸೆ ಬೀಜವನ್ನು ನಾವು ತಿಂತಾ ಇದ್ದರೆ ನಮ್ಮ ರಕ್ತದಲ್ಲಿ ಇರುತ್ತ ಇರುವಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಕೊಲೆಸ್ಟ್ರಾಲ್ ಕಡಿಮೆ ಆಯಿತು ಅಂದರೆ ರಕ್ತನಾಳಗಳಲ್ಲಿ ಉಂಟಾಗುವಂಥ ಬ್ಲಾಕೇಜ್ ಸಹಿತ ಕಡಿಮೆ ಆಗುತ್ತೆ. ಇದರಿಂದ ಹಾರ್ಟ್ ಅಟ್ಯಾಕ್ ಆಗೋದು, ಹೃದಯ ಸಂಬಂಧಿ ಯಾವುದೇ ಕಾಯಿಲೆಗಳು ಬರುವುದಿಲ್ಲ. ಅಗಸೆ ಬೀಜ ಅಥವಾ ಫ್ಲಾಕ್ಸ್ ಸೀಡ್ಸಲ್ಲಿ ಇಷ್ಟೊಂದು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವಂಥ ಗುಣ ಇರುವುದರಿಂದ ಜೀವನದಲ್ಲಿ ಯಾವತ್ತೂ ಹೃದಯ ಸಂಬಂಧಿ ಕಾಯಿಲೆಗಳು ಬರುವುದಿಲ್ಲ. ಇದಕ್ಕೋಸ್ಕರ ಡಾಕ್ಟ್ರು ಸಹಿತ ನಿಮಗೆ ಅಗಸೆ ಬೀಜ ತಿನ್ನಿ ಅಂತ ಹೇಳ್ತಾರೆ. ಇದೊಂದೇ ಪ್ರಯೋಜನವಲ್ಲ, ನಮ್ಮ ದೇಹಕ್ಕೆ ಬೇಕಾದಂಥ ಇನ್ನೂ ಅದ್ಭುತವಾದಂಥ ಪ್ರಯೋಜನಗಳು ಈ ಅಗಸೆ ಬೀಜದಿಂದಿದೆ. ಈ ಅಗಸೆ ಬೀಜವನ್ನು ಹೇಗೆ ತಗೊಳ್ಬೇಕು, ಎಷ್ಟು ಪ್ರಮಾಣದಲ್ಲಿ ತಗೋಬೇಕು ಅನ್ನೋದನ್ನು ನೆಕ್ಸ್ಟ್ ಹೇಳ್ತೀನಿ. ಅದಕ್ಕೂ ಮೊದಲು ನೀವೊಂದು ಲೈಕ್ ಕೊಡಲೇಬೇಕು. ನಿಮ್ಮ ಅಮೂಲ್ಯವಾದಂಥ ಲೈಕ್ ನನಗೆ ಉತ್ತಮವಾದಂಥ ವಿಡಿಯೋ ಮಾಡಲಿಕ್ಕೆ ಮೋಟಿವೇಶನ್ ಕೊಡುತ್ತೆ. ಜೊತೆಗೆ ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಯಾಕಂದರೆ ನಾನು ರಿಲೀಸ್ ಮಾಡಿದಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಫ್ಲ್ಯಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜದಲ್ಲಿ ಏನೇನಿದೆ ಅಂದರೆ ಉತ್ತಮವಾದಂಥ ನ್ಯೂಟ್ರಿಯೆಂಟ್ಸ್ ಇದೆ. ಇದರಲ್ಲಿ ತುಂಬಾ ಮಿನರಲ್ಸ್ ಇದೆ. ಅದರಲ್ಲೂ ಮುಖ್ಯವಾಗಿ ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇದರಲ್ಲಿ one table spoon flax seeds ಅಥವಾ ಅಗಸೆ ಬೀಜದಲ್ಲಿ ನಿಮಗೆ ten percent magnesium, seven percent phosphorus ಮತ್ತು ಸಿಕ್ಸ್ ಪರ್ಸೆಂಟ್ ಕಾಪರ್ ಮತ್ತು ಸೆಲೆನಿಯಂ ಫೋರ್ ಪರ್ಸೆಂಟ್ ಇರುತ್ತೆ. ಆದ್ದರಿಂದ ಇದು ನಮ್ಮ ದೇಹಕ್ಕೆ ತುಂಬಾ ಇಂಪಾರ್ಟೆಂಟ್. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ತುಂಬ ಅಗಸೆ ಬೀಜದ ಚಟ್ನಿ ಪುಡಿ ಹೀಗೆಲ್ಲ ತಿಂತಾರೆ. ಆದರೆ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಇದನ್ನು ಕಡಿಮೆ ಪ್ರಮಾಣದಲ್ಲಿ ತಿಂತಾರೆ. ಈ ವಿಡಿಯೋ ನೋಡಿದ ಮೇಲೆ ನೀವೆಲ್ಲರೂ ಖಂಡಿತವಾಗಿ ಅಗಸೆ ಬೀಜವನ್ನು ತರಲೇಬೇಕು ಮನೆಗೆ. ಇವಾಗ ನಾವು ಫ್ಲ್ಯಾಕ್ಸ್ ಸೀಡ್ಸನ್ನು ಹೇಗೆ ನಾವು ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಫ್ಲ್ಯಾಕ್ಸ್ ಸೀಡ್ಸನ್ನು ನಾವು ಹಸಿ ಫ್ಲ್ಯಾಕ್ಸ್ ಸೀಡ್ಸನ್ನು ಡೈಲಿ ಒಂದೊಂದು ಸ್ಪೂನ್ ಅಗದು ತಿಂದರೆ ತುಂಬಾ ಒಳ್ಳೆಯದು. ಒಂದು ವೇಳೆ ತಿನ್ನಲಿಕ್ಕಾಗಲಿಲ್ಲ ಅಂತ ಅಂದರೆ ಪೌಡ್ರ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಮಿಕ್ಸಿಲಿ ಪೌಡ್ರ್ ಆಗಬೇಕಲ್ಲ, ಅದಕ್ಕೋಸ್ಕರ ತುಂಬ ಹುರಿಬಾರ್ದು. ಲೈಟಾಗಿ ಫ್ರೈ ಮಾಡಿಕೊಂಡು ನೋಡಿ ಈ ರೀತಿ ಪೌಡ್ರ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಚಟ್ನಿ ಪುಡಿನೂ ಮಾಡ್ಕೋಬೋದು ನೀವು ಬೇಕಾದರೆ. ಒಂದು ವೇಳೆ ಆಗಲಿಲ್ಲ ಅಂತ ಅಂದರೆ ಲೈಟಾಗಿ ಈ ಥರ ಪೌಡ್ರ್ ಮಾಡಿಕೊಂಡು ಉಗುರು ಬೆಚ್ಚಗಿನ ನೀರಿಗೆ ಇಲ್ಲ ತಣ್ಣೀರಿಗೆ, ನೀವು ಯಾವುದು ಡೈಲಿ ಉಪಯೋಗಿಸ್ತೀರೋ ಆ ನೀರಿಗೆ ಈ ಥರ ಒಂದು ಸ್ಪೂನ್ ಮಿಕ್ಸ್ ಮಾಡ್ಕೊಂಬಿಟ್ಟು ಗೊಟ ಗೊಟ ನೀವು ಕುಡಿದ್ಬಿಟ್ರೆ ಆಯಿತು. ಡೈಲಿ ಅದು ಯಾವಾಗ ಮಾರ್ನಿಂಗ್ ಎಂಪ್ಟಿ ಸ್ಟಮಕ್ ಇರುವಾಗ ನೀವು ಕುಡಿದ್ರೆ ಇದರ ಎಲ್ಲ ನ್ಯೂಟ್ರಿಯೆಂಟ್ಸ್ ಅಂದರೆ ಇದರ ಎಲ್ಲ ಸತ್ವಗಳು ನಿಮಗೆ ಸಿಗತ್ತೆ. ತುಂಬ ಫ್ರೈ ಮಾಡೋದಾಗಲಿ ಇದನ್ನು ಬಿಸಿ ಮಾಡೋದಾಗಲಿ ಮಾಡಬಾರ್ದು. ನಿಮಗೆ ಒಂದು ವೇಳೆ ಕುಡಿಲಿಕ್ಕಾಗಲಿ ಅಂದರೆ ಜೇನುತುಪ್ಪ ಬೇಕಾದರೆ ಹಾಕ್ಕೋಬೋದು, ಹಾಗೇ ಕುಡಿಬೇಕು, ತುಂಬಾ ಆರೋಗ್ಯ. ಒಂದು ವೇಳೆ ಕುಡಿಲಿಕ್ಕೆ ಕಷ್ಟ ಆಯಿತು ಅಂತ ಅನಿಸಿದರೆ ಸ್ವಲ್ಪ ಜೇನುತುಪ್ಪ ಆಗಲಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡೀರಿ, ಆರೋಗ್ಯಕ್ಕೆ ಇನ್ನೂ ಒಳ್ಳೆಯದು. ಇನ್ನು ನಿಮಗೆ ಫ್ಲ್ಯಾಕ್ಸ್ ಸೀಡ್ಸ್ ಪೌಡ್ರನ್ನ ಹಾಕ್ಕೊಂಡ್ಬಿಟ್ಟು ಚಪಾತಿ ಹಿಟ್ಟಿಗೆ ಹಾಕಿ ಕಲಸಿ ಚಪಾತಿ ಮಾಡ್ಕೊಂಡು ತಿಂದ್ರೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆ ಆ ಚಪಾತಿ ಮಾಡೋದು ಹೇಗೆ ಅನ್ನೋದು ಇನ್ನೊಂದು ವೀಡಿಯೋದಲ್ಲಿ ನಾನು ಹಾಕ್ತೀನಿ, ಯಾವ ರೀತಿ ಫ್ಲ್ಯಾಕ್ಸ್ ಸೀಡ್ಸನ್ನು ಪೌಡರ್ನ ಹಾಕಿ ಚಪಾತಿ ಮಾಡೋದು ಅಂತ ಹೇಳಿ. ಇನ್ನೊಂದು ವಿಧಾನ ಅಂತ ಅಂದರೆ ಕರ್ಡ್ ಮಾಡಿಬಿಟ್ಟು ಅದರೊಳಗಡೆ ನೀವು ಫ್ಲ್ಯಾಕ್ಸ್ ಸೀಡ್ಸನ್ನು ಹಾಕಿ ಮೊಸರಲ್ಲಿ ನೀವು ಫ್ಲ್ಯಾಕ್ಸ್ ಸೀಡ್ಸನ್ನು ಒಂದು ಸ್ಪೂನ್ ಹಾಕ್ಕೊಂಡು ಅದರಲ್ಲಿ ಬೇಕಾದರೆ ನೀವು ತಿನ್ನು ತಿನ್ಬೋದು.
ಈ ಅಗಸೆ ಬೀಜವನ್ನು ತಿನ್ನೋದ್ರಿಂದ ನಮಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂದರೆ ಇದರಲ್ಲಿ ತುಂಬಾ ಫೈಬರ್ ಅಂಶ ಇದೆ. ಅದರಿಂದ ನಮ್ಮ ದೇಹದಲ್ಲಿ ಇರುವಂಥ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ ಮತ್ತು ಸಕ್ಕರೆ ಅಂಶವನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ಅಗಸೆ ಬೀಜಕ್ಕಿದೆ. ಇದರಲ್ಲಿ ಲೋ ಫ್ಯಾಟ್ ಇದೆ, ಅಂದರೆ ಹೆಲ್ದಿ ಫ್ಯಾಟ್ ಇರುವುದರಿಂದ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಲು ತುಂಬಾ ಉತ್ತಮವಾಗಿ ಪಾತ್ರವನ್ನು ವಹಿಸುತ್ತೆ. ಹೇಗಾದರೆ ನಾವು ಈ ಅಗಸೆ ಬೀಜದ ಪೌಡರನ್ನು ಡೈಲಿ ಮಾರ್ನಿಂಗ್ ಉಗುರು ಬೆಚ್ಚಗೆ ನೀರಿನಲ್ಲಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ನಮ್ಮ ದೇಹದ ತೂಕವನ್ನು ಸಹಿತ ನಾವು ಕಡಿಮೆ ಮಾಡ್ಕೊಬೋದು. ನೋಡಿ, ಒಂದಕ್ಕೊಂದು ಹೇಗೆ ಪ್ರಯೋಜನ ಇದೆ ಅಂಥೇಳಿ. ನಾವು ಯಾರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೋ ಅವರು ಅಗಸೆ ಬೀಜ ತಿನ್ನೋದ್ರಿಂದ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಸಹಿತ ಕಡಿಮೆ ಆಗುತ್ತೆ. ಮಲಬದ್ಧತೆ ಯಾರಿಗೆ ಜಾಸ್ತಿ ಇರುತ್ತೋ ಅವರಿಗೆ ವೆಯ್ಟ್ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಹೀಗೆ ಅಗಸೆ ಬೀಜ ನಾವು ಡೈಲಿ ತಿಂತಾ ಬಂದರೆ ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಸಹಿತ ಕಡಿಮೆ ಆಗುತ್ತೆ. ಇನ್ನು ಯಾವಾಗ ಕಾನ್ಸ್ಟಿಪೇಷನ್ ಎಲ್ಲ ಕಡಿಮೆ ಆಗುತ್ತೆ, ಹೊಟ್ಟೆ ಕ್ಲೀನ್ ಆಗುತ್ತೆ, ನಮಗೆ ಹೊಟ್ಟೆಲಿ ಯಾವುದೇ ರೀತಿಯ ಟಾಕ್ಸಿನ್ ಉಳಿಯೋದಿಲ್ಲ. ಇದರಿಂದ ದೇಹದಲ್ಲಿ ಟಾಕ್ಸಿನನ್ನು ಕಡಿಮೆ ಮಾಡುವಂಥ ಶಕ್ತಿ ಅಗಸೆ ಬೀಜಕ್ಕೆ. ಇದರಿಂದ ನಮಗೆ ಸ್ಕಿನ್ನಿಗೆ ಸಂಬಂಧಪಟ್ಟ ಎಲ್ಲ ಕಾಯಿಲೆಗಳು ಅಂದರೆ ಚರ್ಮ ವ್ಯಾಧಿ ಎಲ್ಲ ಕಡಿಮೆ ಆಗುತ್ತೆ. ಮುಖದಲ್ಲಿ ಮೈಮೇಲೆ ಆಗುವಂಥ ಪಿಂಪಲ್ಸ್ಗಳು, ರ್ಯಾಷಸ್ಗಳು, ಎಲ್ಲ ರೀತಿಯ ಚರ್ಮ ವ್ಯಾಧಿಗಳು ಸಹಿತ ಈ ಅಗಸೆ ಬೀಜ ತಿನ್ನೋದ್ರಿಂದ ಕಡಿಮೆ ಆಗುತ್ತೆ. ಅದರಲ್ಲೂ ಪಿಂಪಲ್ಸ್ ಸಹಿತ ಕಡಿಮೆ ಆಗುತ್ತೆ ಅಗಸೆ ಬೀಜ ತಿನ್ನೋದ್ರಿಂದ. ಯಾವುದೇ ರೀತಿಯ ಹಳೆ ಕಲೆಗಳು ಮುಖದಲ್ಲಿ ಮೈಮೇಲಿದ್ರೂ ಸಹಿತ ಅದು ಹೀಲ್ ಆಗುತ್ತೆ, ಅಂದರೆ ಅದು ಹೋಗ್ಬಿಟ್ಟು ನಮ್ಮ ಸ್ಕಿನ್ನು ರೀಫ್ರೆಶ್ ಆಗುತ್ತೆ. ಒಳ್ಳೆಯ ಉತ್ತಮವಾದಂಥ ಹೊಸ ಫ್ರೆಶ್ ಸ್ಕಿನ್ ನಮಗೆ ಸಿಗುತ್ತೆ. ಇನ್ನು ಈ ಅಗಸೆ ಬೀಜ ತಿನ್ನೋದ್ರಿಂದ ನಮ್ಮ ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳಿಗೆ ನಾವು ಅಗಸೆ ಬೀಜ ಡೈಲಿ ಕೊಡ್ತಾ ಬಂದರೆ ಅವರ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಜೊತೆಗೆ ಅವರಲ್ಲಿ ಇಮ್ಯುನಿಟಿ ಪವರ್ ಬೆಳೆಯುತ್ತೆ. ನೀವು ಡೈಲಿ ಮಾರ್ನಿಂಗ್ ಅಗಸೆ ಬೀಜದ ಪೌಡ್ರನ್ನ ನೀರಿನಲ್ಲಿ ಮಿಕ್ಸ್ ಮಾಡಿ ಕುಡಿತಾ ಇದ್ದರೆ ನಿಮಗೆ ಒಳ್ಳೆಯ ಎನರ್ಜಿ ಬರುತ್ತೆ, ಒಂದು ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಉತ್ಪತ್ತಿ ಆಗುತ್ತೆ. ತುಂಬಾ ದಿನವಿಡೀ ನೀವು ಆ್ಯಕ್ಟಿವ್ ಆಗಿರ್ತೀರ. ಅಗಸೆ ಬೀಜವನ್ನು ಅಥವಾ ಫ್ಲ್ಯಾಕ್ಸೀಡ್ಸನ್ನು ನೀವು ನಿಯಮಿತವಾಗಿ ತಿನ್ನುವುದರಿಂದ ಹಲವಾರು ರೀತಿಯ ಕ್ಯಾನ್ಸರ್ ಕಾಯಿಲೆಗಳು ಬರೋ ಕಾಯಿಲೆಗಳು ಬರುವುದನ್ನು ನೀವು ತಡೆಗಟ್ಬೋದು. ಅಂದರೆ ಕ್ಯಾನ್ಸರ್ ಕಾಯಿಲೆಗಳನ್ನು ಬರದಂತೆ ಈ ಅಗಸೆ ಬೀಜ ಕಾಪಾಡುತ್ತೆ. ಅಂದರೆ ಇದರಲ್ಲಿರುವ ಸತ್ವ ಅಥವಾ ಇದರಲ್ಲಿರುವ ನ್ಯೂಟ್ರಿಯೆಂಟ್ಸ್ ನಮಗೆ ದೇಹಕ್ಕೆ ಬೇಕಾದಂಥ ಎಲ್ಲ ಸತ್ವವನ್ನು, ಅಂದರೆ ಕ್ಯಾನ್ಸರ್ ಕಾಯಿಲೆ ಬರದ ಹಾಗೆ ನಮ್ಮ ದೇಹಕ್ಕೆ ಒಂದು ರಕ್ಷಣೆ ಕೊಡುವಂತಹ ಶಕ್ತಿ ಈ ಅಗಸೆ ಬೀಜಕ್ಕಿದೆ. ಈ ಅಗಸೆ ಬೀಜವನ್ನು ನಾವು ತಿನ್ನೋದ್ರಿಂದ ಯಾರಿಗೆ ಕೈಕಾಲುಗಳಲ್ಲಿ ನೋವು, ಮಂಡಿ ನೋವು, ಪಾದದಲ್ಲಿ ನೋವು, ನಡಿಲಿಕ್ಕೆ ಆಗ್ತಿರೋದಿಲ್ಲ ಅಂಥವರು ಅಗಸೆ ಬೀಜವನ್ನು ಒಂದು ವಾರ ನೀವು ತಗೊಳ್ತಾ ಬರ್ರಿ. ಒಂದು ವಾರದಲ್ಲೇ ನೀವು ಆರಾಮಾಗಿ ನಡೆದುಕೊಂಡು ಹೋಗುವಂತೆ ಆಗ್ತೀರಾ. ಅದು ಹೇಗೆ ಅಂದರೆ ನಿಮ್ಮ ದೇಹಕ್ಕೆ ಒಳ್ಳೆಯ ಎನರ್ಜಿ ಸಿಗತ್ತೆ ಮತ್ತು ಕಾಲುಗಳಿಗೆ ಶಕ್ತಿ ಬರುತ್ತೆ. ವಾತಕಸದಿಂದ ಒಂದು ವೇಳೆ ನಿಮಗೆ ಮಂಡಿ ನೋವು, ಕಾಲು ನೋವು ಆಗಿದ್ರೂ ಸಹಿತ ಅದನ್ನು ಕಡಿಮೆ ಮಾಡುವಂಥ ಗುಣ ಈ ಅಗಸೆ ಬೀಜಕ್ಕಿದೆ. ಈ ಅಗಸೆ ಬೀಜ ತಿನ್ನುವುದರಿಂದ ಮಹಿಳೆಯರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ಮಹಿಳೆಯರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗುವಂಥ ಹಲವಾರು ರೀತಿಯ ಪ್ರಾಬ್ಲಮ್ಗಳನ್ನು ಕಡಿಮೆ ಮಾಡುವಂಥ ಗುಣ ಅಗಸೆ ಬೀಜಕ್ಕಿದೆ. ಅದರಲ್ಲೂ ಮಹಿಳೆಯರಿಗೆ ಮೆನೋಪಾಸ್ ಸಂದರ್ಭದಲ್ಲಿ ಉಂಟಾಗುವಂಥ ಹಲವಾರು ತೊಂದರೆಗಳನ್ನು ಇದು ಕಡಿಮೆ ಮಾಡುತ್ತೆ.
ಇಷ್ಟೇ ಅಲ್ಲದೆ ಅಗಸೆ ಬೀಜ ನಾವು ನಿಯಮಿತವಾಗಿ ತಿನ್ನೋದ್ರಿಂದ ಕೂದಲ ಬೆಳವಣಿಗೆ ಸಹ ಆಗುತ್ತೆ. ತುಂಬ ಜನಕ್ಕೆ ಹೇರ್ ಫಾಲ್ ಆಗ್ತಾ ಇರುತ್ತೆ. ಯಾಕಂದರೆ ದೇಹದಲ್ಲಿ ಹಲವಾರು ರೀತಿಯ ವಿಟಮಿನ್ಸ್ಗಳು, ನ್ಯೂಟ್ರಿಯೆಂಟ್ಸ್ ಕೊರತೆ ಇರೋದ್ರಿಂದ ಕೂದಲು ಉದುರುವುದು, ಹೇರ್ ಫಾಲ್ ಆಗೋದು, ಬೇಗ ವೈಟ್ ಹೇರ್ ಆಗೋದಾಗ್ತಾ ಇರುತ್ತೆ. ನೀವು ಈ ಅಗಸೆ ಬೀಜವನ್ನು ತಿನ್ನೋದು ಮತ್ತು ಅಗಸೆ ಬೀಜದ ಹೇರ್ ಪ್ಯಾಕ್, ಅಗಸೆ ಬೀಜದ ಆಯಿಲ್ ಮಾಡಿ ತಲೆಗೆ ಅಪ್ಲೈ ಮಾಡೋದ್ರಿಂದ ನೀವು ಕೂದಲನ್ನು ಸದೃಢವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಗರ್ಭಿಣಿ ಸ್ತ್ರೀಯರು ಸಹಿತ ಅಗಸೆ ಬೀಜವನ್ನು ನಿಯಮಿತವಾಗಿ ತಿನ್ನೋದ್ರಿಂದ ಅವರ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೋದು. ಮಕ್ಕಳಿಗೆ ಹಾಲನ್ನು ಕುಡಿಸುವ ತಾಯಂದಿರು ಸಹಿತ ಫ್ಲ್ಯಾಕ್ಸ್ ಸೀಡ್ಸನ್ನು ತಿನ್ನೋದ್ರಿಂದ ಒಳ್ಳೆಯ ಪ್ರಯೋಜನವನ್ನು ಇದರಿಂದ ಪಡಿಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಫ್ಲಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜದಲ್ಲಿ ಎಷ್ಟೊಂದು ಪ್ರಯೋಜನ ಇದೆ, ಎಷ್ಟೊಂದು ಸತ್ವಗಳು, ನ್ಯೂಟ್ರಿಯೆಂಟ್ಸ್ ಇದೆ ಅಂತ ಹೇಳಿ.
ಅದರಲ್ಲೂ.
ಇದರಲ್ಲಿ ಮುಖ್ಯವಾಗಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಇದೆ. ಇದು ನಮ್ಮ ಆರೋಗ್ಯಕ್ಕೆ ಬೇಕೇ ಬೇಕು. ಅದರಲ್ಲೂ ವೆಜಿಟೇರಿಯನ್ ಅವರಿಗೆ ಒಮೆಗಾ ತ್ರೀ ಸಿಗೋದು ಮಾತ್ರ ಈ ಅಗಸೆ ಬೀಜದಿಂದ. ಅದರಿಂದ ಅಗಸೆ ಬೀಜವನ್ನು ನಾವು ತಿನ್ನೋದ್ರಿಂದ ಹಲವಾರು ರೀತಿಯ ನಮ್ಮ ಕಾಯಿಲೆಗಳನ್ನು ತಡೆಗಟ್ಟಬೋದು. ನಮ್ಮ ಆರೋಗ್ಯವನ್ನು ತುಂಬಾ ಸುಧಾರಿಸ್ಕೊಂಡು ನಾವು ನೂರಾರು ವರ್ಷ ಆರೋಗ್ಯವಂತರಾಗಿ ಬದುಕ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಅಗಸೆ ಬೀಜದಿಂದ ಎಷ್ಟೊಳ್ಳೆ ಉಪಯೋಗ ಇದೆ ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡೋದು ಮರೀಲೇಬೇಡಿ. ಯಾಕಂದರೆ ನಾ ರಿಲೀಸ್ ಮಾಡಿದಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ನಾಳೆ ಮತ್ತೊಂದು ಉತ್ತಮವಾದಂಥ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Till then be happy, take care, bye.